ಕರಾವಳಿ ಪ್ರದೇಶದಲ್ಲಿ ವಿಪರೀತವಾದ ಗಾಳಿ ಮಳೆಯಾದ ಕಾರಣ ಪ್ರಕೃತಿ ವಿಕೋಪಕ್ಕೆ ಸಂಬಂಧಪಟ್ಟು ಬಹಳಷ್ಟು ನಷ್ಟ ಮತ್ತು ಸಾವು ಉಂಟಾಗಿದೆ. ನನ್ನ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕುತ್ತಾರಿನ ಮಧ್ಯನಗರದಲ್ಲಿ ಇವತ್ತು ಆ ಮೇಲಿನ ಮನೆ ಕಂಪೌಂಡ್ ಕೆಳಗಿನ ಮನೆಗೆ ಬಿದ್ದು ಕೆಳಗಿನ ಮನೆ ಕೂಡ ಇವತ್ತು ನಾಶಗೊಂಡು ಅಲ್ಲಿದ್ದಂತ ನಾಲ್ಕು ಇವತ್ತು ತಂದೆ ತಾಯಿಯ ಮಕ್ಕಳು ಇವತ್ತು ಸಾವನ್ನಪ್ಪಿರೋದು ನಮಗೆ ಅತ್ಯಂತ ನೋವಿನ ವಿಚಾರ. ಅದೇ ರೀತಿಯಲ್ಲಿ ಬಹುಶಃ ಇವತ್ತು ನಮ್ಮ ಮಂಜರಾಣಿ ಕಲ್ಕಟ್ಟ ಇರಲಿ, ಜೊತೆ ನಮ್ಮ ಕೋಟೆಕಾರ್ ಸೋಮೇಶ್ವರ ಉಚ್ಚಿಲ ಈ ಪ್ರದೇಶದಲ್ಲಿ, ಇನ್ನಿತರ ಹಲವು ಪ್ರದೇಶದಲ್ಲಿ ಪ್ರಕೃತಿ ವಿಕೋಪ ಸಂಬಂಧಪಟ್ಟ ಹಾಗೆ ಇವತ್ತು ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಆ, ನಾವು ಜಿಲ್ಲಾಧಿಕಾರಿಗಳಿಂದ ಅಧಿಕಾರಿಗಳ ಜೊತೆಯಲ್ಲಿ ಬಹುಶಃ ಇವತ್ತು ಈ ಪ್ರದೇಶಗಳ ಭೇಟಿ ಕೊಟ್ಟು ಪರಿಸ್ಥಿತಿ ಅವಲಂಬಿಸಿ ಸರ್ಕಾರಕ್ಕೆ ಸೂಕ್ತ ವಾಪಸ್ ವರದಿ ಸಲ್ಲಿಸಲಾಗುವುದು. ಬಹುಶಃ ಅಂತ್ಯ ಇವತ್ತು ತೀರಿ ಹೋದಂತ ಆ ಒಂದು ಕುಟುಂಬಸ್ಥರಿಗೆ ನಮ್ಮೆಲ್ಲ ಆ ಸಂತಾಪ ಮತ್ತು ನೋವು ಅವ್ರ ಜೊತೆ ಆ ಕುಟುಂಬದಲ್ಲಿ ನಾವು ಕೂಡ ಇದ್ದೇವೆ. ಅದ್ರ ಜೊತೆಯಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯ ಅಧ್ಯಕ್ಷರ ಸ್ಥಳಕ್ಕೆ ಸೇರಿಕೊಂಡು ಪ್ರಪ್ರಥಮವಾಗಿ ಅಲ್ಲಿ ಯಾರು ಸಾವನ್ನಪ್ಪಿದ್ದಾರೆ ಅವರ ಆ ಮೃತದೇಹವನ್ನು ಪಕ್ಕದ ಬಾವಿ ಶ್ರದ್ಧಾಪೂರ್ವಕವಾಗಿ ಇವತ್ತು ಅದನ್ನು ಅಂತ್ಯ ಸಂಸ್ಕಾರಕ್ಕೆ ಇವತ್ತು ಎಲ್ಲ ರೀತಿಯ ಮಾಡಲಿಕ್ಕೆ ಸಹಕಾರ ನೀಡುವಂಥದ್ದು. ಎರಡನೇದಾಗಿ ಇದ್ದ ಮನೆಯ ಪರಿಸ್ಥಿತಿ ಏನಿದೆ ಅದು ಇನ್ನಷ್ಟು ಹಾನಿಯಾಗದ ರೀತಿಯಲ್ಲಿ ಪಕ್ಕದ ಮನೆ ಆಗದ ರೀತಿ ಅದನ್ನು ತಾತ್ಕಾಲಿಕವಾಗಿ ಆ ಒಂದು ರಕ್ಷಣೆ ಮಾಡಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕಂತ ಚರ್ಚೆ ಮಾಡಿಕೊಂಡು ನಾವು ಈಗಾಗಲೇ ಜಿಲ್ಲಾ ಜಿಲ್ಲಾಧಿಕಾರಿ ಮತ್ತು ತಾಲೂಕು ಅಧಿಕಾರಿ ಮತ್ತು ನಮ್ಮ ಜಡ್ಪಿ ಅವರಿಗೆ, ಗ್ರಾಮ ಪಂಚಾಯತಿ ಅವರಿಗೆ ಅದನ್ನು ಸೂಚಿಸಿದ್ದಾರೆ. ಅವರಿಗೆ ಪರಿಹಾರ ಕೊಡುವಂತ ಸಂದರ್ಭ ಪಟ್ಟಂತೆ ಈಗ ನಾನು ನಮ್ಮ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರ ಜೊತೆ ಆ ದೂರವಾಣಿ ಮುಖಾಂತರ ಮಾತಾಡಿ ಚರ್ಚೆ ಮಾಡಿ ಯಾವ ರೀತಿ ಎಲ್ಲ ಸಹಕಾರ ಬೇಕು, ಸರ್ಕಾರದ ನಿಯಮಕ್ಕೆ ಅನುಕೂಲವಾಗಿ ಕಂದಾಯ ಇಲಾಖೆ ಮತ್ತು ಮಕ್ಕಳಿಗೆ ಶಿಕ್ಷಣ ಇಲಾಖೆ ಮುಖಾಂತರ ಕೂಡ ಇವತ್ತು ಪರಿಹಾರ ಕೊಡಲಾಗುವುದು. ಇನ್ನಿತರ ಪ್ರದೇಶದಲ್ಲಿ ಎಲ್ಲೆಲ್ಲ ಮಾನಿಯ ಮನೆಗಳಿಗೆ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಹಾನಿಯಾಗಿದೆ ಆ ಎಲ್ಲ ವರದಿಯನ್ನು ತಗೊಳ್ಳಿಕ್ಕೆ ಜಿಲ್ಲಾಧಿಕಾರಿ ಮತ್ತು ಸಿ ಅವರು ಈಗಾಗಲೇ ಸಂಬಂಧ ತಹಶೀಲ್ದಾರ್, ಎ ಸಿ ಮತ್ತು ಗ್ರಾಮ ಪಂಚಾಯತಿನ ಪಿ ಡಿ ಮತ್ತು ಅಧ್ಯಕ್ಷರಿಗೆ ಸೂಚನೆ ಕೊಟ್ಟು ತತ್ಕ್ಷಣ ಎಲ್ಲ ಗ್ರಾಮದಲ್ಲಿ ಕೂಡ ಅವರ ಆ ಒಂದು ತುರ್ತು ಸಭೆಯನ್ನು ಕರೆದು ಆದಂತ ನಷ್ಟಗಳು ಏನಿದೆ ಅದನ್ನು ತಕ್ಷಣ ವರದಿ ಮಾಡಬೇಕು ಮತ್ತು ನಷ್ಟಗೊಳಪಟ್ಟವರು ಮತ್ತು ತೊಂದರೆಗೊಳಪಟ್ಟವರಿಗೆ ಆತ್ಮಸ್ಥೈರ್ಯ ಮತ್ತು ಮಾನಸಿಕವಾಗಿ ಒಂದು ಸ್ಥೈರ್ಯ ಕೊಡ್ಲಿಕ್ಕೆ ಆ ಕುಟುಂಬ ಜೊತೆ ಸಂಪೂರ್ಣವಾಗಿ ಇದ್ದು ಎಲ್ಲ ರೀತಿಯ ಸಹಕಾರ ಮಾಡಬೇಕಂತ ಈಗ ನಾವು ಸೂಚಿಸ್ತೇವೆ. ಅದಕ್ಕೆ ಅನುಗುಣವಾಗಿ ಅವರ ಕೆಲಸವನ್ನು ನಿರ್ವಹಿಸ್ತಾರೆ. ಇದಕ್ಕಾಗಿ ಇವತ್ತು ಕರೆದಂತ ಒಂದು ಮೀಟಿಂಗ್ ಎರಡೂವರೆ ಗಂಟೆಗೆ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ಈ ಸಂಬಂಧಪಟ್ಟ ಮೀಟಿಂಗ್ ಕರೆದಿದ್ದೇವೆ. ಅದಕ್ಕೆ ಎಲ್ಲ ಅನಾಹುತ ಮತ್ತು ಸ್ಥಳೀಯ ಮಟ್ಟ ಅಧಿಕಾರಿ ಇರಲೇಬೇಕಾದ ಕಾರಣ ಆ ಮೀಟಿಂಗ್ ನಾನು ಇವತ್ತು ರದ್ದುಪಡಿಸಿದ್ದೇನೆ. ಎರಡು ದಿವಸ ಕರೆದು ಎಲ್ಲ ಮೀಟಿಂಗ್ ಅನ್ನು ಮತ್ತೆ ಆ ಸಭೆಯನ್ನು ಕರೆಯಲಾಗುವುದು. ಕರಾವಳಿ ಪ್ರದೇಶದಲ್ಲಿ ವಿಪರೀತವಾದ ಗಾಳಿ ಮಳೆಯಾದ ಕಾರಣ ಪ್ರಕೃತಿ ವಿಕೋಪಕ್ಕೆ ಸಂಬಂಧಪಟ್ಟು ಬಹಳಷ್ಟು ನಷ್ಟ ಮತ್ತು ಸಾವು ಉಂಟಾಗಿದೆ. ನನ್ನ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕುತ್ತಾರಿನ ಮಧ್ಯನಗರದಲ್ಲಿ ಇವತ್ತು ಆ ಮೇಲಿನ ಮನೆ ಕಂಪೌಂಡ್ ಕೆಳಗಿನ ಮನೆಗೆ ಬಿದ್ದು ಕೆಳಗಿನ ಮನೆ ಕೂಡ ಇವತ್ತು ನಾಶಗೊಂಡು ಅಲ್ಲಿದ್ದಂತ ನಾಲ್ಕು ಇವತ್ತು ತಂದೆ ತಾಯಿಯ ಮಕ್ಕಳು ಇವತ್ತು ಸಾವನ್ನಪ್ಪಿರುವುದು ನಮಗೆ ಅತ್ಯಂತ ನೋವಿನ ವಿಚಾರ. ಅದೇ ರೀತಿಯಲ್ಲಿ ಇವತ್ತು ಇವತ್ತು ನಮ್ಮ ಮಂಜರಾಡಿ ಕಲ್ಕಟ್ಟ ಜೊತೆ ನಮ್ಮ ಕೋಟೆಕಾರು, ಸೋಮೇಶ್ವರ, ಉಚ್ಚಿಲ ಈ ಪ್ರದೇಶದಲ್ಲಿ, ಇನ್ನಿತರ ಹಲವು ಪ್ರದೇಶದಲ್ಲಿ ಪ್ರಕೃತಿ ವಿಕೋಪ ಸಂಬಂಧಪಟ್ಟ ಹಾಗೆ ಇವತ್ತು ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ನಾವು ಜಿಲ್ಲಾಧಿಕಾರಿ ವಿವಿಧ ಅಧಿಕಾರಿಗಳ ಜೊತೆಯಲ್ಲಿ ಬಹುಶಃ ಇವತ್ತು ಈ ಪ್ರದೇಶದಲ್ಲಿ ಭೇಟಿ ಕೊಟ್ಟು ಪರಿಸ್ಥಿತಿ ಅವಲೋಕಿಸಿ ಸರ್ಕಾರಕ್ಕೆ ಸೂಕ್ತ ವಾಪಸ್ ವರದಿಯನ್ನು ಸಲ್ಲಿಸಲಾಗುವುದು. ಬಹುಶಃ ಅಂತ ಇವತ್ತು ತೀರಿ ಹೋದಂತ ಆ ಒಂದು ಕುಟುಂಬಸ್ಥರಿಗೆ ನಮ್ಮೆಲ್ಲ ಆ ಸಂತಾಪ ಮತ್ತು ನೋವು ಅವರ ಜೊತೆ ಆ ಕುಟುಂಬದಲ್ಲಿ ನಾವು ಕೂಡ ಇದ್ದೇವೆ. ಅದ್ರ ಜೊತೆಯಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯ ಅಧ್ಯಕ್ಷರ ಸ್ಥಳಕ್ಕೆ ಸೇರಿಕೊಂಡು ಪ್ರಪ್ರಥಮವಾಗಿ ಅಲ್ಲಿ ಯಾರು ಸಾವನ್ನಪ್ಪಿದ್ದಾರೆ ಅವರ ಆ ಮೃತದೇಹವನ್ನು ಅತ್ಯಂತ ಪಾವಿತ್ರ್ಯದಿಂದ ಶ್ರದ್ಧಾಪೂರ್ವಕವಾಗಿ ಇವತ್ತು ಅದನ್ನು ಅಂತ್ಯ ಸಂಸ್ಕಾರಕ್ಕೆ ಇವತ್ತು ಎಲ್ಲ ರೀತಿಯ ಮಾಡಲಿಕ್ಕೆ ಸಹಕಾರ ನೀಡುವಂಥದ್ದು. ಎರಡನೇದಾಗಿ ಇದ್ದ ಮನೆಯ ಪರಿಸ್ಥಿತಿ ಏನಿದೆ ಅದು ಇನ್ನಷ್ಟು ಹಾನಿಯಾಗದ ರೀತಿಯಲ್ಲಿ ಪಕ್ಕದ ಮನೆ ಆಗದ ರೀತಿ ಅದನ್ನು ತಾತ್ಕಾಲಿಕವಾಗಿ ಆ ಒಂದು ರಕ್ಷಣೆ ಮಾಡಲಿಕ್ಕೆ ಏನು ಕ್ರಮ ಕೈಗೊಳ್ಬೇಕಂತ ಚರ್ಚೆ ಮಾಡಿಕೊಂಡು ನಾವು ಈಗಾಗಲೇ ಜಿಲ್ಲಾ ಜಿಲ್ಲಾಧಿಕಾರಿ ಮತ್ತು ತಾಲೂಕು ಅಧಿಕಾರಿ ಮತ್ತು ನಮ್ಮ ಜಡ್ಪಿ ಅವರಿಗೆ, ಗ್ರಾಮ ಪಂಚಾಯತಿ ಅವರಿಗೆ ಅದನ್ನು ಸೂಚಿಸಿದ್ದಾರೆ. ಅವರಿಗೆ ಪರಿಹಾರ ಕೊಡುವಂತ ಸಂದರ್ಭ ಪಟ್ಟಂತೆ ಈಗ ನಾನು ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರ ಜೊತೆ ಆ ದೂರವಾಣಿ ಮುಖಾಂತರ ಮಾತಾಡಿ ಚರ್ಚೆ ಮಾಡಿ ಯಾವ ರೀತಿ ಎಲ್ಲ ಸಹಕಾರ ಬೇಕು, ಸರ್ಕಾರದ ನಿಯಮಕ್ಕೆ ಅನುಕೂಲವಾಗಿ ಕಂದಾಯ ಇಲಾಖೆ ಮತ್ತು ಮಕ್ಕಳಿಗೆ ಶಿಕ್ಷಣ ಇಲಾಖೆ ಮುಖಾಂತರ ಕೂಡ ಇವತ್ತು ಪರಿಹಾರ ಕೊಡಲಾಗುವುದು. ಇನ್ನಿತರ ಪ್ರದೇಶದಲ್ಲಿ ಎಲ್ಲೆಲ್ಲ ಮಾನಿಯ ಮನೆಗಳಿಗೆ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಹಾನಿಯಾಗಿದೆ ಆ ಎಲ್ಲ ವರದಿಯನ್ನು ತಗೊಳ್ಳಿಕ್ಕೆ ಜಿಲ್ಲಾಧಿಕಾರಿ ಮತ್ತು ಸಿ ಅವರು ಈಗಾಗಲೇ ಸಂಬಂಧ ತಹಶೀಲ್ದಾರ್, ಎ ಸಿ ಮತ್ತು ಗ್ರಾಮ ಪಂಚಾಯತಿನ ಪಿ ಡಿ ಮತ್ತು ಅಧ್ಯಕ್ಷರಿಗೆ ಸೂಚನೆ ಕೊಟ್ಟು ತತ್ಕ್ಷಣ ಎಲ್ಲ ಗ್ರಾಮದಲ್ಲಿ ಕೂಡ ಅವರ ಆ ಒಂದು ತುರ್ತು ಸಭೆಯನ್ನು ಕರೆದು ಆದಂತ ನಷ್ಟಗಳು ಏನಿದೆ ಅದನ್ನು ತಕ್ಷಣ ವರದಿ ಮಾಡಬೇಕು ಮತ್ತು ನಷ್ಟಗೊಳಪಟ್ಟವರು ಮತ್ತು ತೊಂದರೆಗೊಳಪಟ್ಟವರಿಗೆ ಆತ್ಮಸ್ಥೈರ್ಯ ಮತ್ತು ಮಾನಸಿಕವಾಗಿ ಒಂದು ಸ್ಥೈರ್ಯ ಕೊಡ್ಲಿಕ್ಕೆ ಆ ಕುಟುಂಬ ಜೊತೆ ಸಂಪೂರ್ಣವಾಗಿ ಇದ್ದು ಎಲ್ಲ ರೀತಿಯ ಸಹಕಾರ ಮಾಡಬೇಕಂತ ಈಗ ನಾವು ಸೂಚಿಸ್ತೇವೆ. ಅದಕ್ಕೆ ಅನುಗುಣವಾಗಿ ಅವರ ಕೆಲಸವನ್ನು ನಿರ್ವಹಿಸ್ತಾರೆ. ಇದಕ್ಕಾಗಿ ಇವತ್ತು ಕರೆದಂತ ಒಂದು ಮೀಟಿಂಗ್ ಎರಡೂವರೆ ಗಂಟೆಗೆ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ಈ ಸಂಬಂಧಪಟ್ಟ ಮೀಟಿಂಗ್ ಕರೆದಿದ್ದೇವೆ. ಅದಕ್ಕೆ ಎಲ್ಲ ಅನಾಹುತ ಮತ್ತು ಸ್ಥಳೀಯ ಮಟ್ಟ ಅಧಿಕಾರಿ ಇರಲೇಬೇಕಾದ ಕಾರಣ ಆ ಮೀಟಿಂಗ್ ನಾನು ಇವತ್ತು ರದ್ದುಪಡಿಸಿದ್ದೇನೆ. ಎರಡು ದಿವಸ ಕರೆದು ಎಲ್ಲ ಮೀಟಿಂಗ್ ಅನ್ನು ಮತ್ತೆ ಆ ಸಭೆಯನ್ನು ಕರೆಯಲಾಗುವುದು.